Hi friends, KSRTC ಅವರ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಹಿಂದಿನ ಒಂದು ಲಿಸ್ಟ್ 6ನೇ ತಾರೀಕಿನಿಂದ 29ನೇ ತಾರೀಕುವರೆಗೂ ಲಿಸ್ಟ್ ಬಿಡುಗಡೆ ಮಾಡಿದ್ದರು. ಈಗ ಅವರು 1150 ಅಭ್ಯರ್ಥಿಗಳ ಇನ್ನೊಂದು ಲಿಸ್ಟ್ 13ನೇ ತಾರೀಕಿನಿಂದ 29ನೇ ತಾರೀಕುವರೆಗೂ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಈ ಲಿಸ್ಟಿನಲ್ಲಿ ಯಾರ ಹೆಸರು ಇದೆಯೋ ಇಲ್ಲ ಅಂತ ನೀವು ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ಚೆಕ್ ಮಾಡಿಕೊಳ್ಳಬಹುದು ಅಂತ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ಈ ಒಂದು ವೆರಿಫಿಕೇಷನ್ ಮೊದಲು 6ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ ಬೆಳಗಿನ ಸಮಯದಲ್ಲಿ ನಡೀತಾ ಇತ್ತು. ಈಗ 13ನೇ ತಾರೀಕಿನಿಂದ 29ನೇ ತಾರೀಕುವರೆಗೆ 12 ಗಂಟೆಯಲ್ಲಿ ಇವರ ಒಂದು ಮಧ್ಯಾಹ್ನದ ಸಮಯದಲ್ಲಿ ವೆರಿಫಿಕೇಷನ್ ನಡೆಸುತ್ತಾ ಇದ್ದಾರೆ. ಆದ್ದರಿಂದ ಇವರು ಇನ್ನೊಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಇದು ತುಂಬ ಅಭ್ಯರ್ಥಿಗಳಿಗೆ ವೇಟ್ ಮಾಡ್ತಾ ಇದ್ದರು, ಅವರಿಗೂ ಒಂದು ಗುಡ್ ನ್ಯೂಸ್ ಆಗಿದೆ. ಈಗ ನೋಡಿ, ನಿಮ್ಮ ಒಂದು PDFನಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ಲ ಅಂತ ಡಿಸ್ಕ್ರಿಪ್ಷನ್ನಲ್ಲಿ ನಾನು PDF ಲಿಂಕನ್ನು ಕೂಡ ಹಾಕಿದ್ದೇನೆ. KSRTC ಅವರ ಇನ್ನೊಂದು ಲಿಸ್ಟ್ ಬಿಡುಗಡೆ ಆಗಿದೆ. ನೀವು ಇಲ್ಲಿ ನೋಡಬಹುದು. ಮೊದಲು ಅವರು 6ನೇ ತಾರೀಕಿನಿಂದ 29ನೇ ಜೂನ್ವರೆಗೆ ಅರ್ಜಿ ಸಂಖ್ಯೆ D2015866ನಿಂದ 2034162ವರೆಗೆ ನಿಮ್ಮ ಒಂದು ಅಪ್ಲಿಕೇಶನ್ ಡ್ರೈವರ್ ಕಮ್ ಕಂಡಕ್ಟರಿಗೆ ಅವರ ವೆರಿಫಿಕೇಷನ್ಗೆ ಕರೆದಿದ್ದರು. ಈಗ ಅವರು ಇವತ್ತೇ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. 13ನೇ ತಾರೀಕಿನಿಂದ 29ನೇ ತಾರೀಕುವರೆಗೂ ಒಂದು ಹೆಚ್ಚುವರಿ ದಾಖಲಾತಿ ಪರಿಶೀಲನೆ ಪಟ್ಟಿ ಬಿಡುಗಡೆ ಮಾಡಿದ್ದು, ಅರ್ಜಿ ಸಂಖ್ಯೆ D2034351ನಿಂದ D2036333 ಇಲ್ಲಿವರೆಗೆ 1150 ಜನರ ಒಂದು ಹೊಸ ಲಿಸ್ಟ್ ಅವರು ಬಿಡುಗಡೆ ಮಾಡಿದ್ದಾರೆ. ನೀವು ಇದರ ಮೇಲೆ ವ್ಯೂ, ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು PDF open ಆಗುತ್ತದೆ. ಆಮೇಲೆ ನೀವು ಅಲ್ಲಿಂದ PDF open ಆಗುತ್ತದೆ, ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈಗ ನಾನು ಡೌನ್ಲೋಡ್ ಮಾಡಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, PDF open ಆಗಿದೆ. ಇಲ್ಲಿ ನೀವು ನೋಡಬಹುದು, ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ದಾಖಲಾತಿ ಪರಿಶೀಲನೆಗೆ SMS ಕಳಿಸಿರುವ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡಿರುವ ಅಭ್ಯರ್ಥಿಗಳ ವಿವರ ಅಂತ. ಇಲ್ಲಿ ಇವರು ಮೊದಲನೇ 6ನೇ ತಾರೀಕಿನಿಂದ 29ನೇ ತಾರೀಕುವರೆಗೂ ಒಂದು ಲಿಸ್ಟ್ ಬಿಟ್ಟಿದ್ದರು. ಈಗ 13ನೇ ತಾರೀಕಿನಿಂದ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ.
13ನೇ ತಾರೀಕಿನಿಂದ ಅವರು 12 ಗಂಟೆಗೆ ವೆರಿಫಿಕೇಷನಿಗೆ ಕರೆದಿದ್ದಾರೆ. ಇಲ್ಲಿ ಟೋಟಲ್ 1150 ಜನರ PDF ಇದೆ. ನಾನು ಇದರ PDFನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕುತ್ತೇನೆ. ನೀವು ಅಲ್ಲಿಂದ ನಿಮ್ಮ ಒಂದು ಹೆಸರೇ ಇದೆ ಇಲ್ಲ ಅಂತ ಚೆಕ್ ಮಾಡಿಕೊಳ್ಳಿ. 29ನೇ ತಾರೀಕುವರೆಗೂ ಈ ಒಂದು ಲಿಸ್ಟ್ ಇದೆ. ಹಿಂದಿನ ಒಂದು ಲಿಸ್ಟ್ನಲ್ಲಿ 6ನೇ ತಾರೀಕಿನಿಂದ 20ನೇ ತಾರೀಕುವರೆಗೂ ಇತ್ತು. ಬಟ್ ಈಗ ಅವರು ಅದು ಬೆಳಗ್ಗಿನ ಸಮಯದಲ್ಲಿ ವೆರಿಫಿಕೇಷನ್ ಇತ್ತು. ಈಗ ಅವರು ಇದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಸೊ ನೀವು ಇನ್ನೊಂದು ಸಲ ಕೂಡ ಚೆಕ್ ಮಾಡಿಕೊಳ್ಳಿ. ಹಿಂದಿನ ಲಿಸ್ಟಿನಲ್ಲಿ ಯಾರ ಒಂದು ಹೆಸರು ಬಂದಿಲ್ಲ, ಈ ಲಿಸ್ಟಿನಲ್ಲಿ ಬರಬಹುದು. ನೀವು ಈ PDFನಲ್ಲಿ ಯಾರ ಹತ್ತಿರ ನಿಮಗೆ SMS ಬಂದಿಲ್ಲ, ಮೊಬೈಲ್ ಸಂಖ್ಯೆ ಕಳೆದು ಹೋಗಿದೆ, ಚೇಂಜ್ ಆಗಿದೆ ಅಥವಾ ಅಪ್ಲಿಕೇಶನ್ ನಂಬರ್ ಕೂಡ ಗೊತ್ತಿಲ್ಲ ಅಂಥವರು ನೀವು ನಿಮ್ಮ ಹೆಸರಿನಿಂದ ನಿಮ್ಮ ಒಂದು ಕಾಲ್ ಲೆಟರನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.